ಜೈ ಜೈ.
ಸೆಲೆಬ್ರೇಷನ್ ಹೇಗಿದೆ ಸರ್ ಹಂಗಾರೆ ಈ ಸರಿ?
ನೋಡ್ತಾ ಇದೀರಲ್ಲ ಸರ್, ಜಲಕ್ ಇದು. ಇದೇ ಜಲಕ್ ಅಂದ್ರೆ ನಾಳೆ ಇನ್ಯಾವ ತರ ಇರ್ಬೋದು.
ನಾಳೆನೂ ಬಂದು ನೋಡ್ಕೊಳ್ಳಿ.
ನಾಳೆ ಯಾವ ಥರ ಇರುತ್ತೆ ಸರ್?
ನಾಳೆ ಜಾತ್ರೆ,
ನಾಳೆ ಬೆಳಗ್ಗೆ ಬಂದು ನೀವೇ ನೋಡಿ,
ಜಾತ್ರೆ, ಅಪ್ಪು ಜಾತ್ರೆ,
ಜಾತ್ರೆ ನಾಳೆ,
ನೀವೇ ನೋಡಿ.
ಅಪ್ಪು ಜಾತ್ರೆ, ಅಪ್ಪು ಜಾತ್ರೆ,
ನಾಳೆ ತೇರ್ ಎಳಿತೀವಿ, ಉತ್ಸವ ಮೂರ್ತಿನ ತಂದು ತೇರ್ ಎಳಿತೀವಿ ನಾಳೆ.
ನಾಳೆ ಬೆಳಗ್ಗೆ ಬಂದು ನೀವೇ ನೋಡ್ಬಿಟ್ಟು ನೀವೇ ಹೇಳ್ಬೇಕು.
ಅಪ್ಪು ಜಾತ್ರೆ.
ನಾವ್ ಹೇಳೋದಲ್ಲ, ನೀವೇ ಹೇಳ್ಬೇಕು.
ಮೆರವಣಿಗೆ ಇರ್ಬೇಕು.
ನಿಮ್ಮ ಬರವಣಿಗೆ ಇರ್ಬೇಕು.
ಸರ್.
ಆ ಮೆರವಣಿಗೆಯಲ್ಲಿ ನಿಮ್ಮ ಬೆರವಣ ಬರವಣಿಗೆ ಇರಬೇಕು.
ಆದರೆ ಏನು ಗೊತ್ತಾ ಸರ್, ನಾಳೆ ಗಾಂಧಿನಗರಕ್ಕೆ ಒಂದು ಕಳೆ ಆಯಿತಾ. ಇಷ್ಟು ವರ್ಷ ಒಂದು ಇದು ಒಂದು ಲಕ್ಷ್ಮಿ ಅಂದರೆ ಒಂದು ಎಷ್ಟೋ ಜನ ಫ್ಯಾಮಿಲಿ ಆಡಿಯನ್ಸು ಟಾಕೀಸಿಂದ ಬರ್ತಾ ಇರಲಿಲ್ಲ, ಟಾಕೀಸಿಗೆ ಬರ್ತಾ ಇರಲಿಲ್ಲ, ದೂರ ಹೋಗ್ಬಿಟ್ಟಿದ್ರು.
ಲಕ್ಷ್ಮಿ ಬಂದಂಗೆ, ಲಕ್ಷ್ಮಿ ಬಂದಂಗೆ.
ಇದು ಒಂದು ರಿಪೀಟು ಜಾಕಿ ಮೂವಿಯಿಂದ ಒಂದು ಸಂದೇಶ ಅನ್ಕೊತೀನಿ ಆಯಿತಾ. ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್ ಬರ್ತಾರೆ, ಎಲ್ಲ ಕಡೆಗೆ ಹೌಸ್ಫುಲ್ ಆಗ್ತದೆ, ಎಲ್ಲ ಕಡೆ ಹಬ್ಬ ಮಾಡ್ತಾರೆ, ಇಡೀ ಕರ್ನಾಟಕ ಫೂ ಮೂಲೆ ಮೂಲೆಯಲ್ಲಿ ಹಬ್ಬ ಮಾಡ್ತಾರೆ ಸರ್.
ನಾಳೆ ಜಾಕಿ ರಿಲೀಸ್ ಆಗ್ತಾ ಇದೆ, ಅದ್ರ ಜೊತೆಲಿ ಯುವ ರಾಜ್ಕುಮಾರ್ ಸಾಂಗು ರಿಲೀಸ್ ಆಗಿದೆ.
ಹ್ಞೂ
ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ನಾಳೆ ಇನ್ನೊಂದು ಸಾಂಗ್ ರಿಲೀಸ್ ಇದೆ, ಒಟ್ಟಿಗೆನೆ.
ಏನಾಗಿದೆ ಅಂದ್ರೆ ಈಗ ಅದೊಂದು ಜಲಕ್ ಬಿಟ್ಬಿಟ್ಟು ನಮ್ಗೆ ಹುಚ್ಚೆ ಬಿಸ್ಬಿಟ್ಟವ್ರೆ ಸಂತೋಷ್ ಆನಂದ್ರಾಮ್. ಅದು ಬರೀ ಒಂದೇ ಜಲಕ್ ಬಿಟ್ಬಿಟ್ಟಿದ್ದಾರೆ. ಇನ್ನೇನೇ ಇದೆ ನಮ್ಗೆ ಸಿನಿಮಾದಲ್ಲಿ, ಬರೀ ಈ ಲೆವೆಲ್ಗೆ ಇದಿದೆ ಅನ್ನೋ ಒಂದು ಸಿಂಕ ಒಂದು ಬಿಟ್ಟಿಗೆ ಇಷ್ಟು ಇರ್ಬೇಕಾದ್ರೆ ಇನ್ನು ಸಿನಿಮಾ ಪೂರ್ತಿ ಇನ್ನೆಷ್ಟು ಇರ್ಬೇಕಂತ ಹುಚ್ಚಿಡಿಸ್ಬಿಟ್ಟವ್ರೆ ನಮ್ಗೆ ಈಗ. ಅದು ಸಿನಿಮಾದಲ್ಲೇ ಬಂದು ನೋಡ್ಬೇಕು ನೀವು. ಅದು ನಮ್ಗೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದಾರೆ. ಅವತ್ತು ಒಂದು ಚಾಮರಾಜನಗರದ ಒಂದು ಹೇಳಿಕೆ ಕೊಟ್ಟರು, ಸಿನಿಮಾ ನೋಡಿದ್ಮೇಲೆ ಎಲ್ಲರೂ ಕಾಲರ್ ಎತ್ಕೊಂಡು ಓಡಾಡ್ತೀರಾ ಅಂತ ಹೇಳಿದ್ರು. ಅದು ನಿಜವಾಗ್ಲೂ ಕಾಲರ್ ಎತ್ಕೊಂಡೇ ಓಡಾಡ್ತೀವಿ, ಕಾಲರ್ ಎತ್ಕೊಂಡೇ ಓಡಾಡ್ತೀವಿ, ಕಾಲರ್ ಎತ್ಕೊಂಡೇ ಓಡಾಡ್ತೀವಿ.
ಎಲ್ಲರೂ ಹಿಂಗೆ ಅನ್ಕೊಂತೀವಿ ಅಷ್ಟೇ. ಜೈ ಜೈ
ಜೈ ಜೈ.
ಗುರು ರಾಜ್ಕುಮಾರ್ಗೆ.
ಇದು ಸಿಂಪಲ್ ಒಂದು ಜಲಾಕ್ ಬಿಟ್ಟಿದ್ದೀವಿ. ಸಿನಿಮಾದಲ್ಲಿ ಇನ್ನೂ ಬರ ಪೂರಾ ಮನರಂಜನೆ ಇದೆ. ನೀವು ನೋಡ್ದಕ್ಕೆ ಅಪ್ಪು ಬಾಸ್ನ ಸ್ಕ್ರೀನಲ್ಲಿ ನೋಡ್ತಾ ಇದೀರ ಅನ್ನೋದೊಂದು ಫೀಲ್ ನಿಮಗೆ ಬರುತ್ತೆ ಅಂತ ಒಂದು ಹೇಳಿದ್ದಾರೆ. ಸಾಕು ನಮಗೆ. ಅಪ್ಪು ಬಾಸ್ನ ಅವ್ರ ಅವ್ರ ಮುಖಾಂತರ ನಾವು ನೋಡ್ತೀವಿ, ಅವ್ರನ್ನ ಇನ್ನೂ ಎತ್ತರ ತಗೊಂಡೋಗಿ ಬೆಳೆಸ್ತೀವಿ. ಇನ್ನೂ ಹೆಚ್ಚೆಚ್ಚಿನ ರೀತಿಲಿ ಅಪ್ಪು ಆಶೀರ್ವಾದ ಅವ್ರ ಮೇಲೆ ಇರಲಿ. ಯುವನ ಇನ್ನೊಂದು ಲೆವೆಲಲ್ಲಿ ಹಬ್ಬ ಮಾಡ್ತೀವಿ ಬಿಡಿ.
ಕರ್ನಾಟಕದಲ್ಲಿ ಡ್ಯಾನ್ಸ್ ಅಂದ್ರೆ ಅಪ್ಪು ಸರ್ ಅಂತ, ಈಗ ಅದು ಬಿಟ್ರೆ ಯುವರಾವ್ದು ಒಂದು
ಹೌದು
ಹೌದು ಹೌದು ಹೌದು
ಸಣ್ಣ ಕೊಟ್ಟಿದ್ದಾರೆ.
ಹೌದು, ಅದೇ ನಮ್ಗೆ ಹೇಳ್ತಾ ಇರೋದು ಇವಾಗ.
ಹೌದು.
ಆ ಜಲಾಕ್ ಬಿಟ್ಬಿಟ್ಟು ನಮ್ಗೆ ತಲೆ ಕೆಡಿಸ್ಬಿಟ್ಟಿದ್ದಾರೆ ಇವಾಗ.
ಬಂದವ್ರೇ ಬಂದವ್ರೆ ಬಂದವ್ರೆ, ಬರ್ತಾವ್ರೆ ಬರ್ತಾವ್ರೆ, ಬಂದಿದ್ರಲ್ಲ ಬರ್ತಾವ್ರೆ ಬರ್ತಾವ್ರೆ.
ಈಗ ಫುಲ್ ಮಿಲ್ಸ್ಗೆ
ಡ್ಯಾನ್ಸ್ ಅಲ್ಲ, ದೇವ ಸೇರಿ ಪ್ರಭು ದೇವ ಸಾರ್ ಸೇರಿ ಬರ್ತವ್ರೆ ಬರ್ತವ್ರೆ ಬರ್ತಾರೆ. ಅವರೇ ಯುವ, ಅವರೇ.
ಈಗ ಒಂದ್ ಜಲಾಕ್ ಬಿಟ್ಬಿಟ್ಟಿದ್ದಾರೆ, ಊಟಕ್ಕೆ ಕೂರಿಸ್ಬಿಟ್ಟವ್ರೆ. ನಾನ್ ವೆಜ್ಜು ವೆಜ್ ಎಲ್ಲ ಕೂರಿಸ್ಬಿಟ್ಟವ್ರೆ. ನಾನ್ ವೆಜ್ಜರ್ಗೆ ಒಂದು ಐಟಮ್ ಹಾಕ್ಬಿಟ್ಟು ವೆಜ್ಜರ್ಗೆ ಒಂದು ಪಲ್ಯ ಹಾಕ್ಬಿಟ್ಟವ್ರೆ. ಈಗ ಅದು ಒಳ್ಳೆ ಟೇಸ್ಟ್ ಕೊಟ್ಬಿಟ್ಟಿದೆ. ನೆಕ್ಸ್ಟ್ ಐಟಮ್ ಏನು ಬರುತ್ತೋ ಅಂತ ನಮಗೆ ಕಾಯ್ತಾ ಇದೀವಿ. ಈಗ ಒಳ್ಳೆ ಊಟ ಬರುತ್ತೆ ಅಂತ ಕಾಯ್ತಾ ಇದೀವಿ. ಅದು ಈಗ ಹೊಟ್ಟೆ ಹಸ್ಬಿಟ್ಟಿದೆ. ಇಪ್ಪತ್ತೊಂಬತ್ತಕ್ಕೆ ಒಳ್ಳೆ ಫುಲ್ ಮೀಲ್ಸ್ ನಮಗೆ ಗ್ಯಾರಂಟಿ ಸಿಗುತ್ತೆ. ಒಂದೊಂದು ಐಟಮ್ ಹಾಕ್ಬಿಟ್ಟವ್ರೆ. ವೆಜ್ ಅವ್ರಿಗೆ ಪಲ್ಯ ಹಾಕ್ಬಿಟ್ಟವ್ರೆ ಒಂದು, ನಾನ್ ವೆಜ್ ಅವ್ರಿಗೆ ಒಂದು ಪೀಸ್ ಹಾಕ್ಬಿಟ್ಟವ್ರೆ. ಒಳ್ಳೆ ಟೇಸ್ಟ್ ಆಗಿದೆ. ನಾವೇನ್ ಮಾಡೋಣ, ನೆಕ್ಸ್ಟ್ ಫುಲ್ ಮೀಲ್ಸ್ ತಿನ್ಬೇಕು ನಾವು ಟೇಸ್ಟ್ ನೋಡ್ಬಿಟ್ಟು ಇವಾಗ.
ಹಬ್ಬದ ಊಟನೂ ಸಿಗ್ತೈತೆ, ಬಾಡು ಊಟನೂ ಸಿಗ್ತೈತೆ ಆಯಿತಾ.
ಹಾ,
ಹಬ್ಬದ ಊಟನೂ ಸಿಗ್ತೈತೆ, ಬಾಡು ಊಟನೂ ಸಿಗ್ತೈತೆ, ಎರಡು ಮಿಕ್ಸ್ ಮಾಡಿ ಹೊಡಿತೀವಿ.
ಆ ಥರ ಮಾಡ್ಬಿಟ್ಟವ್ರೆ ಈಗ.